ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ ಮೇಡಮ್.
ನಿಮ್ಮ ಹೆಸರು?
ಸಂಕೇತ್,
ಸಂಕೇತ್ ಅವರೇ, ಇದು ಯಾವ ಊರು, ಏನ್ ಕತೆ?
ಗಂಜಾಮು, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ.
ಹಾ, ಓಕೆ. ಇವತ್ತು ನಾಟಿ ಹಸುವನ್ನ ಇವತ್ತು ತಾತ್ಸಾರ ಮಾಡ್ತಾ ಇದ್ದಾರೆ, ಅಳಿವಿನಂಚಿಗೆ ಹೋಗ್ತಾ ಇದೆ. ಅದರಿಂದ ಬರುವಂತ ಗೋಮೂತ್ರ, ಅದರಿಂದ ಬರುವಂತಹ ಸಗಣಿ ಬಗ್ಗೆ ವ್ಯಾಲ್ಯೂವೇ ಇಲ್ಲ ಇವತ್ತಿನ ಜನಗಳಿಗೆ. ಅಂತದ್ರಲ್ಲಿ ನೀವು ನಾಟಿ ಹಸುವಿನ ಸಗಣಿಯನ್ನ ಬಳಕೆ ಮಾಡ್ಕೊಂಡು ಇವತ್ತು ನೀವು ಈಕೋ ಫ್ರೆಂಡ್ಲಿ ಗಣೇಶನನ್ನ ರೆಡಿ ಮಾಡ್ತಾ ಇದ್ದೀರಿ. ಹೇಗ್ ಸಾಧ್ಯ ಆಯ್ತು?
ಮೇಡಮ್, ಸಗಣಿಯಿಂದ ಗಣೇಶ ಒಂದೇ ಅಲ್ಲ, ನಾನು ಇನ್ನೂ ಹಲವು ಪದಾರ್ಥಗಳನ್ನೂ ಕೂಡ ಮಾಡ್ತೀನಿ.
ವಾವ್. ಹಾ
ನೋಡಿ, ಇದು ದೀಪ ಸಗಣಿಯಿಂದನೇ ಮಾಡಿರೋಂಥದ್ದು, ಪೂರ್ತಿ ಸಗಣಿಯಿಂದನೇ.
ಹಾ ಹಾ ಹಾ
ಇದು ಪೂರ್ತಿ ಒಂದ್ಸಾರಿ ಎಣ್ಣೆ ಹಾಕಿ ಹಚ್ಚಿಸಿದ್ರೆ ಉರಿದೋಗುತ್ತೆ, ಅದು ಪೂರ್ತಿ ಪೂರ್ತಿ ಬರ್ನ್ ಆಗುತ್ತೆ, ನಿಮ್ಗೇನು ಪ್ರಾಬ್ಲಮ್ ಆಗೋದಿಲ್ಲ ಅದರಿಂದ.
ಹಾ. ಹ್ಮ್ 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 ಅಂದ್ರೆ ಇವಾಗ ಎಣ್ಣೆ ಎಲ್ಲ ಹಾಕಿರ್ತಾರಲ್ಲ, ಅದು ಎಣ್ಣೆ ಜಾರ್ಕೊಂಡ್ ಹೋಗಂಗಿಲ್ವಾ?
ಅಂತದೇನು ಲೀಕೇಜ್ ಆಗೋದೇ ಇಲ್ಲ ಮೇಡಮ್, ಇದೇನು ಇದಿಲ್ಲ.
ಲೀಕೇಜ್ ಆಗಂಗಿಲ್ಲ, ಲೀಕೇಜ್ ಆಗಂಗಿಲ್ಲ ಅಂತೆ. ಓಕೆ.
ಇದು ಮತ್ತೆ ಸೊಳ್ಳೆ ಬತ್ತಿ ಇದು ನೋಡಿ.
ಹ್ಮ್ ಹ್ಮ್
ಇದು ನಾನು ಇದಕ್ಕೆ ಪೂರ್ತಿ ಹರ್ಪ್ಸಾಕೆ, ಮಾಮೂಲಿ ಇಲ್ಲಿ ನಮ್ಮಂತ ಸಿಗಂತ ಹರ್ಪ್ಸಾಕೆ, ಹೊಲ ಗದ್ದೆಗಳು ಸಿಗಂತ ಹರ್ಪ್ಸಾಕೆ ಮಾಡಿರೋದು.
ಹಾ ಹ್ಮ್ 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 ಓಕೆ.
ಸಗಣಿ ಪುಡಿ, ರಾಳ, ಬೇವಿನೆಲೆ ಪುಡಿ, ಹೊಂಗೆ ಎಲೆ ಪುಡಿ, ಕಾಡು ತುಳಸಿ ಮತ್ ಇಷ್ಟೇ ಹಾಕಿ ಮಾಡಿರೋಂಥದ್ದು ಇದು.
ಹಾ ಹಾ ಎಲ್ಲ ಆಯುರ್ವೇದಿಕ್. ಹಾ ಹಾ
ಪೂರ್ತಿ ನೀವೇನೇ ಇದ್ ಬೇಕಾದ್ರೆ ನೀವು ಯಾವ್ದೇ ಲ್ಯಾಬಲ್ಲಿ ಹೋಗಿ ಟೆಸ್ಟ್ ಮಾಡಿಸ್ಕೊಬಿಡಿ, ಕೆಮಿಕಲ್ ಅಂತ ಒಂದ್ ಚೂರು ಇರೋದಿಲ್ಲ.
ಹಾ. ಅಂದ್ರೆ ಇವತ್ತೇನಂತಂದ್ರೆ ಎಲ್ರು ಈ ಗುಡ್ ನೈಟ್ ಅನ್ನು ಬಳಕೆ ಮಾಡೋದು, ಸೊಳ್ಳೆ ಬತ್ತೆಗಳನ್ನ ಬಳಕೆ ಮಾಡ್ತಾರಲ್ಲ, ಸೊ ಅವಾಗ ಏನಾಗುತ್ತೆ, ಹಂಗೋ ಹಿಂಗೋ ಹೋಗಿ ನಮ್ಮ ಶ್ವಾಸಕೋಶಕ್ಕೆ ಅದು ಸೇರ್ತಾ ಇರತ್ತೆ, ಅದು ಕೆಮಿಕಲ್ ಹೊಗೆ.
ಹಾ ಮೇಡಮ್, ಅದ್ರಿಂದನೇ ಎಷ್ಟೋ ಪ್ರಾಬ್ಲಮ್, ಆಸ್ಮಾ ಏನ್ ಎಂತ ಪ್ರಾಬ್ಲಮ್ ಬರ್ತಿರೋದು ಇವಾಗ ನೋಡ್ತಾ ಇರ್ಬೋದು.
ಹಾ. ಹ್ಮ್ ಹ್ಮ್
ಸೊಳ್ಳೆ ಕಾಲಿಂದ ನಾನೇ ಸೇವಿಸಿದ್ರೆ ಒಂದಿನ 2 ದಿನ ಮನಿಕೊಬಿಡ್ತೀನಿ. ಸೊಳ್ಳೆ ಅಂಗಡಿಲಿ ಸಿಗಂತ ಸೊಳ್ಳೆ ಕಾಯಿಲ ಅದು ಮಸ್ಕಿಟೋ ಕಾಲ್ ತಂದು ಮುಂದ್ಬಿಟ್ರೆ 2 ದಿನ ಮನಿಕೊಬಿಡ್ತೀನಿ.
ಓಕೆ. ಹಾ.
ಅದು ಆಗೋದಿಲ್ಲ ನಮ್ಗೆ.
ಹ್ಮ್ ಹ್ಮ್ ಹಾ ಹಾ ಹಾ.
ಅದಕ್ಕೋಸ್ಕರ ಇದು ಸಗಣಿಯಿಂದನೂ ಮಾಡಿದೀವಿ.
ಓಕೆ.
ಇದು ಯಾವ ರೀತಿ ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ, ಎಷ್ಟೇ ಹೊಗೆ ಬಂದ್ರೆ ನಿಮ್ಗೆ ಯಾವ ರೀತಿ ಪ್ರಾಬ್ಲಮ್ ಆಗಲ್ಲ.
ಹಾ ಹಾ.
ಇದು ಸಗಣಿ ಹೊಗೆ ಕೂಡ ನಮ್ ದೇಹಕ್ಕೆ ತುಂಬಾ ಒಳ್ಳೆ
ದೇಹಕ್ಕೆ ಒಳಗ್ ಹೋದ್ರೆ ಇನ್ನಷ್ಟು ಆರೋಗ್ಯ ಗುಣಗಳು ಹೆಚ್ಚಾಗತ್ತೆ.
ಆರೋಗ್ಯ. ಹೌದು.
ಹ್ಮ್ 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 ಓಕೆ ಸರ್. ಮತ್ತೆ ಹಾ, ಧೂಪಬತ್ತಿ.
ಮತ್ತಿದು ಧೂಪಬತ್ತಿ.
ಓ, ಧೂಪಬತ್ತಿನೂ ಮಾಡ್ತೀರಾ ಸಗಣಿಯಿಂದ?
ಹೌದು ಹೌದು.
ಇದನ್ನ ಏನೇನ್ ಹಾಕಿದ್ದೀರಾ ಹೆಂಗೆ?
ಇದಕ್ಕೆ ಸಗಣಿ, ರಾಳ, ಮತ್ತೆ ಸಾಂಬ್ರಾಣಿ ಪೌಡ್ರು, ಭದ್ರಮುಷ್ಟಿ, ಅದು ಕರ್ಪೂರ.
ಓಕೆ. ಹಾ ಹಾ. ಭದ್ರಮುಷ್ಟಿ ಅಂದ್ರೆ ಏನು ಸರ್?
ಭದ್ರಮುಷ್ಟಿ ಅಂದ್ರೆ ಕೊನರೆ ಗೆಡ್ಡೆ. ಅದು ಈ ಕಳೆ, ಇದೇ ಕಳೆ ಗಿಡಗಳೆಲ್ಲ ಸಿಗುತ್ತೆ.
ಹಾ,
ಅದು ಒಂಥರ ಗೆಡ್ಡೆ ಗೆಡ್ಡೆ ಇರುತ್ತೆ ನಿಮ್ಗೆ.
ಹೌದಾ? ನೋಡಿ, ಕಳೆ ಅಂದ್ರೆ ನೀವು ದ್ವೇಷಿಸ್ತೀರಾ?
ಹೌದು, ಬೇಕಾದ್ರೆ ನೀವು
ಹಾ ಹಾ.
ಅದು ತುಂಬಾ ಕಳೆ ಇದು, ರೈತರಿಗೆ ಭಾರಿ ಮಾರಕ ಇದು. ಆ ಕಿತಾಕರು ಎಷ್ಟು ಕಿತಾಕರು ಬರುತ್ತೆ, ಎಂತ ಕಳೆನಾಶಕ ಹೊಡೆದ್ರು ಬರುತ್ತೆ.
ಹೌದಾ? ಅಂತ ಕಳೆನಾ?
ಅದು ಗೆಡ್ಡೆ, ಅದು ಆ ಗೆಡ್ಡೆನ ಬಳಸಿ ನಾವು ಪೌಡ್ರ್ ಮಾಡಿ ಇದಕ್ಕೆ ಹಾಕಿರ್ತೀವಿ
ಹಾ. ಅಂದ್ರೆ ಯಾರೆಲ್ಲ ಬಿಸಾಕ್ತಾರಲ್ಲ, ನೀವ್ ಅದನ್ನ ಎತ್ಕೊಂಡ್ ಬಂದ್ ಬಂದು ಈ ತರ ನೀವು ವಸ್ತುಗಳನ್ನ ಮಾಡ್ತಿದ್ದೀರಿ.
ಪೌಡ್ರ್.
ನೋಡಿ, ನೀವು ಕಳೆ ಅಂತ ಬಿಸಾಕಿದ್ರಿ, ಅದನ್ನ ಎತ್ಕೊಂಡ್ ಬಂದು ಇವ್ರು ಹಿಂಗೆ ಸಾಂಬ್ರಾಣಿದಲ್ಲ ಸರ್ ಇದು?
ಅದ್ರ ಅರೋಮನೆ ಒಂಥರ ಬೇರೆ ತರ.
ಹ್ಮ್
ಹೌದು, ಅದು ಅರೋಮನೆ ಒಂಥರ ಬೇರೆ ತರ ಇರುತ್ತೆ, ಚೆನ್ನಾಗಿರುತ್ತೆ ಅದ್ರದ್ದು ಅರೋಮ.
ಹ್ಮ್ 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 ಓಕೆ.
ಮತ್ತೆ ಇದು ಪೆನಾಯಿಲು, ಇದು ಗೋಮೂತ್ರ ಅರ್ಕ ತೆಗೆದು ಮಾಡಿರ್ತೀವಿ.
ಹ್ಮ್ ಹ್ಮ್ ಓಕೆ.
ಗೋಮೂತ್ರ ಅರ್ಕ ಒಂದಿಂದ ಅಂದ್ರೆ ಬಟ್ಟಿ ಇಳ್ಸೋದು ಅಂತ ಹೇಳ್ತೀವಿ ಕನ್ನಡದಲ್ಲಿ.
ಹೆಂಗೆ ಅರ್ಕ ಅಂತಂದ್ರೆ ಹ್ಮ್ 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 ಓಕೆ.
ಇದ್ರದ್ದು ಹಾವಿನ ನೀರ್ ಕಲೆಕ್ಟ್ ಮಾಡಿ ಇಟ್ಟಿರ್ತೀವಿ.
ಆವಿ. ಹಾ. ಓಕೆ.
ಇದು ಒಂದ್ ವರ್ಷ ಆದ್ರೂ ಅರ್ಕ ನಿಮ್ಗೆ ಏನು ಕೆಡೋದಿಲ್ಲ.
ಹ್ಮ್ ಹ್ಮ್
ಆ ರೀತಿ ಗೋಮೂತ್ರ ಹಾಕಿ ಅರ್ಕ ಅಂತ ಸುಮಾರು ಜನ ಗೊತ್ತಿದೆ. ಅರ್ಕ ಅಂದ್ರೆ ಸುಮಾರು ಜನ ಕುಡಿಯಕ್ ಬಳಸ್ತಾರೆ.
ಓಕೆ.
ಅದು ಕುಡಿಯೋದ್ರಿಂದ ಶುಗರು, BP ಎಲ್ಲ ಒಂದ್ ಸ್ವಲ್ಪ ಹೌದಾ?
ಓಕೆ. ಹ್ಮ್ ಹ್ಮ್ ನಾವೆಲ್ಲ ಇತ್ತೀಚಿನ ಜನ ಅಲ್ರಿ, ನಮ್ಗೆ ಅರ್ಕ ಗಿರ್ಕ ಅಂದ್ರೆ ಗೊತ್ತಾಗಲ್ಲ ಅದಕ್ಕಾಗಿ.
ಮತ್ತೆ ಇದು ಟೂತ್ ಪೌಡರ್, ದಂತಮಂಜನ ಅಂತೀವಿ.
ಓಕೆ. ಹಾ ಹಾ ಹಾ
ಇದನ್ನ ಬೆರಣಿ ಇಜ್ಲುನ್ನ ಬೆರಣಿ ಇಜ್ಲು ಮಾಡಿ, ವಿಭೂತಿ ಮಾಡಲ್ಲ, ಭಸ್ಮ ಮಾಡಲ್ಲ, ಇಜ್ಲು ಮಾಡಿ ಅದರಿಂದ ಮಾಡಿರ್ತೀವಿ.
ಹಾ ಹಾ. ಓಕೆ. ಹಾ.
ಇದಕ್ಕೆ ಬೇವಿನೆಲೆ ಪುಡಿ.
ಬೆರಣಿ ಅಂತಂದ್ರೆ ಈಗ ಅದೇ ಈ ಸಗಣಿದೆ, ಸಗಣಿದು ಒಂದ್ ಕಡೆ ಉತ್ತರ ಕರ್ನಾಟಕದ ಕಡೆ ಇದನ್ನ ಕುರುಳು ಅಂತ ಹೇಳ್ತಾರೆ.
ಹೌದು, ಕುಳ್ಳ ಕುಳ್ಳ ಅಂತಾರೆ.
ಆ ಕುರುಳು ಅಂತ ಹೇಳ್ತಾರಲ್ಲ, ಅದನ್ನ ಸುಟ್ಟು ಬಿಟ್ಟು ಅದನ್ನ ಇವರು ಇದ್ದಲು ಮಾಡ್ತಾರೆ, ಸುಟ್ಟು ಭಸ್ಮ ಮಾಡೋದಿಲ್ಲ, ಇದ್ದಲು ಮಾಡ್ಬಿಟ್ಟು ಅದರಿಂದ ತೆಗೆದಿರುವಂತಹ.
ಪೌಡರ್ ಮಾಡಿ ಅದಕ್ಕೆ ನಾವು ಬೇವಿನೆಲೆ ಪುಡಿ ಹಾಕಿರ್ತೀವಿ, ಕಾಡು ತುಳಸಿ ಪುಡಿ ಹಾಕಿರ್ತೀವಿ, ಮತ್ತೆ ಪುದೀನ ಪುಡಿ ಹಾಕಿರ್ತೀವಿ.
ಹಾ. ಓಕೆ. ಓಕೆ. ಹಾ ಹಾ.
ಆಮೇಲೆ ಇನ್ನೊಂದು ಈ ಸೈಂಧವ ಲವಣ, ನೀವು ಪಿಂಕ್ ಸಾಲ್ಟ್ ಅಂತ ಹೇಳಿರ್ತಿಲ್ಲ, ಅದನ್ನ ಹಾಕಿ ಮಾಡಿರ್ತೀವಿ ಮೇಡಮ್.
ಹಾ ಹಾ ಹಾ. ಹಾ ಹಾ. ಓಕೆ. ಒಟ್ಟಿನಲ್ಲಿ ಹಲ್ಲಿನಲ್ಲಿ ಉಪ್ಪಿದ್ರೆ ಅದೆಲ್ಲವೂ ಕೂಡ ಹೊರಗೋಗುತ್ತಾ?
ಉಪ್ಪು ಅನ್ನೋದೆಲ್ಲ ಕಹಿನೂ ಇರುತ್ತೆ ಇದ್ರಲ್ಲಿ.
ಓಕೆ.
ಕಹಿ ನಮ್ಗೆ ಯಾವ್ದು ಬಾಯಿಗೆ ಕಹಿ ಅನ್ಸುತ್ತೋ ದೇಹಕ್ಕೆ ಒಳ್ಳೇದು, ಯಾವತ್ತು ಚೆನ್ನಾಗೈತೆ ಅನ್ಸುತ್ತೋ ಅದು ಯಾವತ್ತಿದ್ರು ಒಂದ್ ಸ್ವಲ್ಪ ಕೆಟ್ಟದ್ದೇ.
ಹಾ ಹಾ. ಓಕೆ.
ಆದ್ರೆ ಎಲ್ಲ ಕೆಟ್ಟದಲ್ಲ, ತುಂಬಾ ಚೆನ್ನಾಗಿ ಅನ್ಸೋದೆಲ್ಲ ಕೆಟ್ಟದಾಗೆ ಇರುತ್ತೆ.
ಹಾ ಹಾ. ಈಗ ನೋಡಿ ನೀವು ಈಗ ನೊರೆ ನೊರೆ ಬರುತ್ತಾ ಸರ್ ಇದಕ್ಕೆ?
ಕಹಿ ಅನ್ಸೋದೆಲ್ಲ ಒಳ್ಳೇದೇನೆ. ನೊರೆಗಿರೆ ಏನು ಬರಲ್ಲ.
ನೊರೆ ಬರುವಂತ ಟೂತ್ ಪೇಸ್ಟ್ ಗಳನ್ನ ಸೈಡ್ಗಿಟ್ಟು ಇದನ್ನ ನಿಮ್ಮ ಬಾತ್ರೂಮ್ ನಲ್ಲಿ ಎತ್ತಿಡಿ, ಆಗ ನಿಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೇದು. ಏನಂತೀರಾ?
ಯಾವುದೇ ಪೇಸ್ಟ್ ಕೂಡ ಕ್ಯಾಲ್ಸಿಯಂ ಡೈರೆಕ್ಟ್ ಆಗಿ ಕೊಡೋದಿಲ್ಲ. ನಾವು ತಿನ್ನೋದ್ರ ಮೇಲೆ ಕ್ಯಾಲ್ಸಿಯಂ ಬರೋದು ದೇಹಕ್ಕೆ.
ಓಕೆ.
ಹಲ್ಗೂ ಕೂಡ ಕ್ಯಾಲ್ಸಿಯಂ ಬರೋದು ಡೈರೆಕ್ಟ್ ಆಗಿಂದೇನೆ.
ಹಾ ಹಾ.
ನೀವು ಟೂತ್ ಪೇಸ್ಟ್ ಅಲ್ಲಿ ಕ್ಯಾಲ್ಸಿಯಂ ಇದೆಯಾ ಅಂದ್ರೆ ಕ್ಯಾಲ್ಸಿಯಂ ಹೆಂಗ್ ಡೈರೆಕ್ಟ್ ಆಗುತ್ತೆ ಅದು ಹಲ್ಲಿಗೆ ಹೇಳಿ?
ಓಕೆ ಸರ್, ಇದೊಂದು ವಿಶೇಷವಾಗಿ ನೀವು ಕಂಪ್ಲೀಟ್ ಮಾಡ್ಲಿಲ್ಲ. ಓಕೆ, ಇದು ಪಿಣ ಇಲ್ಲ ಸರ್ ಇದು?
ಪೆನೈಲ್, ಗೋನೈಲ್ ಅಂತ ಹೇಳ್ತೀವಿ.
ಓಕೆ.
ಅಂದ್ರೆ ಏನಕ್ಕೆ ಅಂದ್ರೆ ಗೋಮೂತ್ರ ಬರ್ಸಿದ್ರಿಂದ ಪೆನೈಲ್ ತೆಗೆದ್ಬಿಟ್ಟು ಗೋ ಅಂತ ಹಾಕೊಂಡಿರ್ತೀವಿ, ಗೋನೈಲ್ ಅಂತ ಹೇಳ್ತೀವಿ.
ಗೋನೈಲ್. ಹಾ ಹಾ ಹಾ. ಗೋಣೈಲ್. ಸರ್, ಇದ್ರಲ್ಲಿ ಏನೇನ್ ಹಾಕಿದ್ದೀರಾ?
ಇದಕ್ಕೆ ಗೋಮೂತ್ರ ಅರ್ಕ ಹಾಕಿರ್ತೀವಿ.
ಹ್ಮ್ ಹ್ಮ್.
ಮಾಮೂಲಿ ಪೆನೈಲ್ ಬೇಸಲ್ಲಿ ಹೆಂಗ್ ಮಾಡಿರ್ತೀವಿ, ಅದಕ್ಕೆ ಗೋಮೂತ್ರ ಅರ್ಕ ಇಷ್ಟು ಪರ್ಸೆಂಟೇಜ್ ಅಂತ ಹಾಕ್ಬೇಕಾಗಿರುತ್ತೆ, ಹಾಕೇ ಮಾಡಿರ್ತೀವಿ.
ಓಕೆ. ಹಾ ಹಾ.
ಆಮೇಲೆ ನೀಲಗಿರಿ ಎಣ್ಣೆ, ಆಮೇಲೆ ಲೆಮನ್ ಗ್ರಾಸ್ ಆಯಿಲ್ ಹಾಕಿರ್ತೀವಿ ಅದಕ್ಕೆ.
ಹಾ. ಹ್ಮ್ ಹ್ಮ್. ಇವತ್ತೇನಂತಂದ್ರೆ ಎಲ್ಲರ ಮನೆಯಲ್ಲೂ ಕೂಡ ಟೈಲ್ಸ್ ಗಳೇ ಇದೆ, ಎಲ್ಲ ಸಗಣಿಲೇ ಸಾರ್ಸೋರೆಲ್ಲ.
ಆಮೇಲೆ ಆಲ್ಮೋಸ್ಟ್ ಅಲ್ಲೆಲ್ಲ ಮನೇಲಿ ಗೋಮೂತ್ರ ಹಾಕಿ ಬಳಸ್ಬೇಕು ಅನ್ನೋದು ಇರ್ತದೆ.
ಹಾ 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 ಹಾ.
ಆದ್ರೆ ಎಲ್ಲರಿಗೂ ಗೋಮೂತ್ರ ಸಿಗಲ್ಲ, ಸಿಕ್ಕಿದ್ರೆ ಕೆಟ್ಟೋಗ್ಬಿಡುತ್ತೆ, ಒಂದ್ ದಿನದಲ್ಲಿ ಕೆಟ್ಟೋಗ್ಬಿಡುತ್ತೆ.
ಹೌದ್ ಹೌದ್ ಹೌದು ಹೌದ್ ಹೌದು.
ನೀವು ನೋಡಿದ್ರೆ ಒಂದ್ ದಿನದಲ್ಲಿ ಕೆಟ್ಟೋಗ್ಬಿಡುತ್ತೆ. ಅದ್ರ ಬದಲು ಇದನ್ನ ಬಳಸ್ಬೋದಲ್ಲ ಆರಾಮಾಗಿ, ಗೋಮೂತ್ರ ಹಾಕಿ ಬಳಸ್ದಂಗೆ ಇರುತ್ತಲ್ಲ.
ಹಾ. ಅಲ್ಲಿ ನಿಮ್ಮ ಮನೆಯಲ್ಲಿರೋ ಅದ್ ಯಾವ್ದೇ ಇದು ಪೀಡೆ ಪಿಶಾಚಿ ಯಾವ್ದೊಂದು ದರಿದ್ರ ಏನೇ ಇದ್ರೂನು ಕೂಡ ಹೋಗುತ್ತೆ. ಅಂದ್ರೆ ಯಾಕಂತಂದ್ರೆ ಇದ್ರಲ್ಲಿ ನೀವು ಡಿಫಾಲ್ಟ್ ಆಗಿ ಗೋಮೂತ್ರ ಸಿಗುತ್ತಲ್ವಾ, ಸೊ ಹೀಗಾಗಿ ನೆಲ ಎಲ್ಲ ಸ್ವಚ್ಛ ಆಗತ್ತಾ ಸರ್? ಇದು ಕ್ಲೀನ್ ಆಗುತ್ತೆ ಇಲ್ವಾ?
ಆರಾಮಾಗಿ ಸ್ವಚ್ಛ ಆಗುತ್ತೆ,
ನಮ್ ಜನ ಕೇಳೋದೇ ಇದೆ ಫೈನಲಿ.
ಎಲ್ಲಾದ್ರಲ್ಲೂ ಉಪಯೋಗಿಸ್ಬೋದು ಮೇಡಮ್.
ಓಕೆ ಓಕೆ, ಕ್ಲೀನ್ ಆಗುತ್ತೆ. ಓಕೆ, ಇದ್ರದ್ದು ವೆಚ್ಚ ಎಷ್ಟು ಸರ್?
ಓಕೆ,
ಇವಾಗ ಈ ಗಣೇಶನನ್ನ ನೀವು ಇವತ್ತು ನನಗೆ ಮಾರಾಟ ಮಾಡ್ತಿದ್ದೀರಿ ಅಂತಂದ್ರೆ ಎಷ್ಟಕ್ಕೆ?
ಅದೇ 250 ರೂಪಾಯಿ ಮೇಡಮ್.
250 ರೂಪಾಯಿ. ನೋಡಿ, ಸಗಣಿ ಇಷ್ಟು ಎಷ್ಟು ಸಿಗುತ್ತೆ ಸರ್ ನಿಮ್ಗೆ? ರಾ ಆಗಿ ಹಿಂಗ್ ತಗೊಳ್ತೀರಾ?
ಮೇಡಮ್, ನನ್ನ ಹಸುಗಳಿರೋಷ್ಟು ಜಾಸ್ತಿ ಸಿಗೋದಿಲ್ಲ ನನಗೆ, ಅಂದ್ರೆ ಕಮ್ಮಿನೇ ಆಗೋದು.
ಹಾ ಹಾ
ಈಗ ಈ ಪಟ್ನಾ ಗೋಶಾಲೆ ನೋಡಿದ್ರಲ್ವಾ, ಈಗ ಬೆಳಗ್ಗೆ ಹೋಗಿ ನೋಡ್ಕೊ ಬಂದ್ರಿ.
ಹಾ ಹಾ ಹೌದೌದು.
ಆ ಗೋಶಾಲೆಯಲ್ಲಿ ಹೋಗಿ ನಾನು ಸಗಣಿನ ಪರ್ಚೇಸ್ ಮಾಡ್ಕೊ ಬಂದು.
ಹೆಂಗೆ ಕೆಜಿ ಗಟ್ಲೆನಾ ಟನ್ ಗಟ್ಲೆನಾ?
ಇಲ್ಲ ಮೇಡಮ್, ಕೆಜಿ ಗಟ್ಲೆ ಅಂತೇನಿಲ್ಲ, ನಾನು ಪರ್ಚೇಸ್ ಮಾಡ್ಕೊಳ್ತೀನಿ.
ಹಾ ಹಾ
ಅವ್ರು ಬೇಕಾಗಿರೋ ಪದಾರ್ಥಗಳಿಗೆ ಪೆನಾಯಿಲ್ಲೋ ಗೋಮೂತ್ರನೋ ಆ ರೀತಿಲಿ ಕೊಡ್ತೀನಿ ಅವ್ರಿಗೆ.
ಓ ಹಂಗೆ ದುಡ್ಡೇನ್ ಕೊಡಲ್ಲ ಅವರಿಗೆ.
ಹೌದು. ಆಹಾ, ದುಡ್ಡು.
ನೋಡಿ ನೋಡಿ, ಅವಿನಾಭಾವ ಸಂಬಂಧ ಇಟ್ಕೊಂಡು ಇವಾಗ ಅವ್ರ ಹತ್ರ ಹೋಗಿ ಇವರು ಗೋವು ಇದ್ದವರ ಹತ್ರ ಹೋಗಿ ಸಗಣಿನ ಹೋಗಿ ಪಡೆದ್ಕೊಂಡ್ ಬರ್ತೀರಾ.
ಹೌದು, ಫ್ರೀಯಾಗೆ ಸಿಕ್ತು.
ಫ್ರೀಯಾಗೆ ಸಿಕ್ತೋ ಸಗಣಿ?
ಆದ್ರೂ ಮಕ್ಕಳಲ್ಲಿ ನಾವು ಹಳೆ ಕಾಲದ ಪದ್ಧತಿಲಿ ಹೋಗ್ತೀವಿ ಅಷ್ಟೇ, ವಿನಿಮಯ ಪದ್ಧತಿ.
ಬೈ ಪ್ರಾಡಕ್ಟ್ಸ್ ಕೊಟ್ಟಿರ್ತೀರಾ ನೀವು. ವಿನಿಮಯ ಪದ್ಧತಿ, ಎಸ್.
<laughs>
ಓಕೆ, ಈಗ ಏನಂತಂದ್ರೆ ನೋಡಿ, ಸಗಣಿನ ಎತ್ಕೊಂಡ್ ಬಂದ್ರು 250 ರೂಪಾಯಿ ಹಂಗೆ ಇವ್ರು ಏನ್ ಮಾಡ್ತಿದ್ರೆ ಒಂದು ಗಣೇಶನ ಮೂರ್ತಿಯನ್ನ ಸೇಲ್ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆಷ್ಟು ಸರ್?
ಇದಕ್ಕೆ 50 ರೂಪಾಯಿ ಮೇಡಮ್.
ಇದಕ್ಕೆ 50 ರೂಪಾಯಿನಾ?
ಹೌದು.
ನೋಡಿ, ಡ್ಯಾಶ್ ಬೋರ್ಡ್ ಗಣೇಶ ಇದಕ್ಕೆ 50 ರೂಪಾಯಿ ಅಂತೆ. ಸೊ ಚೆನ್ನಾಗಿದೆ. ಸೊ ಏನಂತಂದ್ರೆ ನಮ್ ಜನಗಳಿಗೆ ಒಂದು ಮಿತ್ತಿದೆ, ಸಗಣಿನ ಸಗಣಿನ ಅಂತ ಹೇಳಿ ಕೇವಲವಾಗಿ ತುಚ್ಛವಾಗಿ ನೋಡ್ತಾರೆ.
ಹೌದು
ಆಮೇಲೆ ಏನೋ ಸಗಣಿ ಎಲ್ಲ ಸೋಕ್ ಬಿಡ್ತಂತಂದ್ರೆ ಏನ್ ಏನೋ ಒಂಥರ ಯೋಚನೆ ಮಾಡುವಂತ ಸಂಖ್ಯೆಗಳು ಹೆಚ್ಚಿದೆ. ಸೊ ಅದ್ರ ಮಧ್ಯೆ ನೀವು ಅದೇ ಸಗಣಿನ ಎತ್ಕೊಂಡ್ ಬಂದು ಬೈ ಪ್ರಾಡಕ್ಟ್ ಮಾಡ್ತಾ ಇದ್ದೀರಾ.
ಹೌದು.
ಸಗಣಿನೇ ಯಾಕ್ ಬೇಕು ಅಂತ ಅನಿಸ್ತು?